Hi friends, spicy kitchen ಚಾನಲ್ಗೆ ಸ್ವಾಗತ. ಮಟನ್ ಕೈಮಾ ಉಂಡೆ ಸಾರು ಮಾಡೋಣ. ತುಂಬಾ ಟೇಸ್ಟಿಯಾಗಿ ಸುಲಭವಾಗಿ ಮಾಡುವಂಥ ವಿಧಾನ ನೋಡೋಣ. ಒಂದು ಉಂಡೆನೂ ಕ್ರ್ಯಾಕ್ ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಮಾಡೋದು ಮತ್ತು ಈಸಿಯಾಗಿ ಮಾಡ್ಕೋಬೋದು. ಟೇಸ್ಟಿ ಟೇಸ್ಟಿಯಾದಂಥ ಕೈಮಾ ಉಂಡೆ ಸಾರು. ಇದನ್ನು ಮಾಡೋಕ್ಕೆ ಹಸಿಕಾಯಿ ತೊಗೊಂಡಿದ್ದೀನಿ ಒಂದು ಉಪ್ಪಷ್ಟು, ಮತ್ತು ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಮತ್ತು ಒಂದು ಸ್ಪೂನಷ್ಟು ಕಾಳು ಮೆಣಸು. ಇಲ್ಲಿ ಅರ್ಧ ಕೆ ಜಿ ಮಟನ್ನು. ಇದಕ್ಕೆ ಮಸಾಲೆಗೆ ಒಂದು ಜಾರು ತೊಗೊಂಡು ಕೊಬ್ಬರಿ ಅಥವಾ ಹಸಿಕಾಯಿ ಹಾಕ್ಕೊಳ್ಳೋಣ. ಮತ್ತು ಬೆಳ್ಳುಳ್ಳಿ, ಶುಂಠಿ, ಮೆಣಸು, ಚಕ್ಕೆ, ಲವಂಗನ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಬೇಕು. ಇದಕ್ಕೇ ಒಂದೂವರೆ ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬರುತ್ತೆ, ಬೈಂಡ್ ಬೈಂಡಿಂಗ್ ಬರುತ್ತೆ. ಹಾಗಾಗಿ ಇದಕ್ಕೆ ಒಂದು ಟೊಮೊಟೊ ಮತ್ತು ಅರ್ಧ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು ಹಾಕ್ಬೋದು, ನಾನಿಲ್ಲಿ ಹಾಕಿಲ್ಲ. ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ತೊಗೊಂಡಿದ್ದೀನಿ. ಒಂದೂವರೆ ಸ್ಪೂನಷ್ಟೇ ಕೊತ್ತಂಬರಿ ಪುಡಿನೂ ತೊಗೊಂಡಿದ್ದೀನಿ ಇದಕ್ಕೆ ನಾನು. ಇವೆರಡನ್ನು ಇದಕ್ಕೇ ಹಾಕ್ಕೊಂಬಿಡೋಣ ಮಸಾಲ ಎಲ್ಲ. ಮತ್ತು ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಇದಕ್ಕೆ ಹಾಕ್ಕೊಂಬಿಡೋಣ. ಕಲ್ಲುಪ್ಪು ಬಳಸ್ತಾಯಿದ್ದೀನಿ ನಾನು, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ನೀರು ಜಾಸ್ತಿ ಹಾಕ್ಕೊಂಡಿಲ್ಲ, ಗಟ್ಟಿಯಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಅರ್ಧದಷ್ಟು ಮಸಾಲೆನ ಎತ್ತಿಟ್ಕೊಂಬಿಡೋಣ. ಇದು ಸಾಂಬಾರಿಗೆ ಸಾರು ಮಾಡೋಕ್ಕೆ ಬೇಕಾದಂಥ ಮಸಾಲೆ ಇದು. ಇನ್ನು ಅರ್ಧ ಮಸಾಲೆಗೆ ಅರ್ಧ ಕೆ ಜಿ ಮಟನ್ನು ಚೆನ್ನಾಗೇ ತೊಳೆದು ಸ್ಟ್ರೈನ್ ಮಾಡಿಟ್ಟಿದ್ದೆ ನಾನು. ಇದನ್ನು ಹಿಂಡಿ ತೆಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಇರಬಾರ್ದು ಅದರಲ್ಲಿ, ಗಟ್ಟಿಯಾಗಿ ಹಿಂಡ್ಕೊಂಡು ಹಾಕ್ಕೊಂಡು ಮಿಕ್ಸಿಲಿ ಇದನ್ನು ನೈಸಾಗಿ ರುಬ್ಕೋಬೇಕು. ತುಂಬ ನೈಸ್ ಬೇಡ, ಅವ್ರು ಮಟನ್ ಅಂಗಡಿಯವರೇ ನೈಸಾಗಿ ಕಟ್ ಮಾಡಿ ಕೊಟ್ಟಿರ್ತಾರೆ. ಇಲ್ಲಿ ನಾವು ಸ್ವಲ್ಪ ನಾರು ನಾರು ಇರೋ ಥರ ರುಬ್ಕೋಬೇಕು ಇದನ್ನು ಮಸಾಲೆ ಜೊತೆ. ನೋಡಿ, ಈಗ ನೈಸಾಗಿ ರುಬ್ಕೊಂಡಿದ್ದೀನಿ. ಇದನ್ನು ಚಿಕ್ಕ ಚಿಕ್ಕದಾದ ಉಂಡೆಗಳಾಗಿ ಮಾಡ್ಕೋಬೇಕಿಲ್ಲಿ. ಸ್ವಲ್ಪ ಕೈಗೆ ಆಯಿಲ್ ಹಚ್ಕೊಂಡು ಉಂಡೆಗಳಾಗಿ ಮಾಡ್ಕೊಳ್ಳೋಣ. ನೀಟಾಗಿ ಮಾಡ್ಕೋಬೇಕು, ಸ್ವಲ್ಪ ಟೈಟಾಗಿ ಇದನ್ನು ಗಟ್ಟಿಯಾಗಿ ಒತ್ತಿ ಒತ್ತಿ ಉಂಡೆ ಮಾಡ್ಕೋಬೇಕು, ಕ್ರ್ಯಾಕ್ಸ್ ಇರಬಾರ್ದು. ಆ ಥರ ಉಂಡೆ ಮಾಡಿಕೊಂಡು ಇಟ್ಕೊಳ್ಳೋಣ ಎಲ್ಲನೂ. ಮಟನ್ನು ಒಂದು ಇಪ್ಪತ್ತೈದರಿಂದ ಮೂವತ್ತರಷ್ಟು ಉಂಡೆ ಆಗುತ್ತೆ ಇದರಲ್ಲಿ. ನೋಡಿ, ಕೈಗೆ ಆಯಿಲ್ ಹಚ್ಕೊಂಡ್ರೆ ನೀಟಾಗಿ ಬರುತ್ತೆ, ಕೈಗೆ ಹತ್ತಲ್ಲ. ಉಂಡೆ ಆಗಿ ಮಾಡಿಟ್ಕೊಳ್ಳೋಣ. ಸ್ವಲ್ಪ ತೆಳು ಅನಿಸಿದ್ರೆ ಮತ್ತೆ ಒಂದು ಸ್ಪೂನಷ್ಟು ಹುರ್ಗಡ್ಲೆ ಪುಡಿನ ಹಾಕ್ಕೋಬೋದು. ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಗಟ್ಟಿಯಾಗುತ್ತೆ. ಇಲ್ಲಿ ಮಸಾಲೆಗೆ ಒಂದು ಬಾಣಲಿ ಇಟ್ಕೊಂಡು ಒಂದು ಐದರಿಂದ ಆರು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ಳೋಣ. ಆಯಿಲು ಚೆನ್ನಾಗಿ ಕಾಯಲಿ. ಕಾದಾದಮೇಲೆ ಚಿಕ್ಕದಾಗಿ ಹಚ್ಚಿರುವಂಥ ಒಂದು ಈರುಳ್ಳಿನ ಹಾಕೋತಾ ಇದ್ದೀನಿ ಇಲ್ಲಿ ನಾನು. ಈರುಳ್ಳಿ ಜೊತೆಗೇ ಮೆಂತ್ಯ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು ಇವೆರಡನ್ನು ಹಾಕಿ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗೆ. ಇದು ಕಲರ್ ಚೇಂಜ್ ಆಗಬೇಕು. ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಕೊಂಡು ಬೇಗನೆ ಫ್ರೈ ಮಾಡ್ಕೊಳ್ಳಿ ಇದನ್ನು.
ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡೋಣ, ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈಗ ಕಲರ್ ಚೇಂಜ್ ಆಗಿದೆ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಂದು ಮೀಡಿಯಮ್ ಸೈಜ್ ಟೊಮೊಟೊನ ಹಾಕ್ಕೋತಾ ಇದ್ದೀನಿ. ಇದು ಹಸಿಮೆಣ್ಸಿನ್ಕಾಯಿ ಮತ್ತು ನಾಲ್ಕು, ಇದು ಆಪ್ಷನಲ್ಲು ಹಾಕೋಬೋದು, ರುಬ್ಬೋಕ್ಕೂ ಹಾಕಿದ್ದೀನಿ. ಹಚ್ಚಿನೂ ಸ್ವಲ್ಪ ಹಾಕ್ತಾಯಿದ್ದೀನಿ. ಭಾಳ ಸ್ಪೈಸಿ ಅನಿಸುತ್ತೆ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಹಸಿ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಂಡಾದಮೇಲೆ ಇದು ಎತ್ತಿಟ್ಕೊಂಡಂಥ ಮಸಾಲ, ಅರ್ಧ ಮಸಾಲಾನ ಇದಕ್ಕೆ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಇದು ಹಸಿ ಸ್ಮೆಲ್ ಹೋಗೋ ತನಕ ಮತ್ತೆ ಒಗ್ಗರಣೆಯಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಟೊಮೊಟೊ ಜೊತೆ ಚೆನ್ನಾಗೆ ಫ್ರೈ ಮಾಡ್ಕೋಬೇಕು. ಇದರಲ್ಲೂ ಆಯಿಲು ಸಪ್ರೇಟಾಗಿ ಬರಬೇಕು, ಅಲ್ಲಿ ತನಕ ಫ್ರೈ ಮಾಡೋಣ. ನನಗೆ ಒಂದು ಮೂರರಿಂದ ನಾಲ್ಕು ನಿಮಿಷ ಹಿಡೀತು ಇದು ಫ್ರೈ ಮಾಡೋಕ್ಕೆ. ನೋಡಿ, ಈಗ ಫ್ರೈ ಆಗಿ ಆಯಿಲ್ ಬಿಡ್ತಾಯಿದೆ. ಈ ಟೈಮಲ್ಲಿ ನೀರು ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ತೆಳುವಾಗಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ ನೀರನ್ನ. ಇದು ಸ್ವಲ್ಪ ಗಟ್ಟಿಯಾಗಿ ಕುದಿಸ್ಕೋಬೇಕು. ಕೈಮಾ ಉಂಡೆ ಹಾಕಿದ ಮೇಲೆ ಸ್ವಲ್ಪ ಕೈಮಾ ಉಂಡೆಯಿಂದ ನೀರು ಬಿಡುತ್ತೆ, ಹಾಗಾಗಿ ನೋಡಿಕೊಂಡು ಹಾಕ್ಕೊಳ್ಳಿ. ತೆಳುವಾಗಿದ್ರೂ ಚೆನ್ನಾಗಿರುತ್ತೆ ಮುದ್ದೆ ಚಪಾತಿ ಜೊತೆ ಎಲ್ಲ. ಇದನ್ನು ಮುಚ್ಚಿ ಒಂದು ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ಉಂಡೆಗಳು ಮಾಡಿಟ್ಕೊಂಡಿದ್ದೀನಿ. ನೋಡಿ, ಇಪ್ಪತ್ತೈದರಿಂದ ಮೂವತ್ತಿದೆ. ಈಗ ಮಸಾಲ ಚೆನ್ನಾಗಿ ಕುದೀತಾ ಇದೆ. ಇದು ತುಂಬ ತೆಳುವಾಗೂ ಇಲ್ಲ, ಗಟ್ಟಿಯಾಗೂ ಇಲ್ಲ, ಆ ಥರ ಮಾಡ್ಕೊಂಡಿದ್ದೀನಿ ನಾನು. ನಿಮಗೆ ತೆಳು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ತೆಳುವಾಗೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದೊಂದಾಗಿ ಉಂಡೆಗಳನ್ನ ಸ್ವಲ್ಪ ಸ್ವಲ್ಪ ಗ್ಯಾಪ್ ಬಿಟ್ಕೊಂಡು ಹಾಕ್ಕೋಬೇಕು. ಪಕ್ಕ ಪಕ್ಕ ಹಾಕಿಬಿಡಬೇಡಿ, ಒಂದು ಸ್ವಲ್ಪ ಗ್ಯಾಪ್ ಬಿಡಿ. ಹಾಕುವಾಗ ಒಂದು ಸರಿ ಈ ಥರ ಪ್ರೆಸ್ ಮಾಡಿ ಹಾಕಿ, ಉಂಡೆ ಥರ ಮಾಡ್ಕೊಂಡು ಕೈಯಿಂದ ಈ ಥರ ಹಾಕ್ಕೊಳ್ತಾ ಬನ್ನಿ. ಸ್ವಲ್ಪ ಸ್ವಲ್ಪ ಗ್ಯಾಪ್ ಇಟ್ಕೊಂಡು ಚೆನ್ನಾಗೆ ಕುದಿಬೇಕು, ಅದು ಕುದೀತಾ ಇರಬೇಕು. ಆ ಟೈಮಲ್ಲೇ ಹಾಕ್ಬೇಕು ಇದನ್ನು. ಇಲ್ಲ ಸಪ್ರೇಟು ಕರೆದ್ಬಿಟ್ಟು ಹಾಕ್ಬೋದು ಆಯಿಲಲ್ಲಿ, ಇಲ್ಲ ಶಾಲು ಫ್ರೈ ಮಾಡೂ ಹಾಕ್ಬೋದು, ಈ ಥರನೂ ಹಾಕ್ಬೋದು. ನೋಡಿ, ಈ ಥರ ಎಲ್ಲೆಲ್ಲಿ ಗ್ಯಾಪ್ ಇದೆಯೋ ಅಲ್ಲೆಲ್ಲ ಫಿಲ್ ಮಾಡಿ ಫಿಲ್ ಮಾಡಿ ಒಂದು ಹತ್ತು ನಿಮಿಷಗಳ ಕಾಲ ಮತ್ತೆ ಬೇಯಿಸ್ಕೋಬೇಕು ಇದನ್ನು. ಮುಚ್ಚಿಬಿಟ್ಟು ಹತ್ತು ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ. ಮಧ್ಯದಲ್ಲಿ ಒಂದು ಸರಿ ಚೆಕ್ ಮಾಡಬೇಕು ಇದನ್ನು. ಮಧ್ಯದಲ್ಲಿ ನೋಡಿ ಕುದೀತಾ ಇದೆ. ಇಲ್ಲಿ ಲಿವರ್ ಇತ್ತು ಸ್ವಲ್ಪ, ಅದನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮಧ್ಯದಲ್ಲಿ ಈ ಥರ ಚೌಟಿಂದ ನಿಧಾನವಾಗಿ ತಿರುಗಿಸ್ಕೋಬೇಕು ತಿರುಗಿಸ್ಬೇಕು. ಒಂದೇ ಸರಿ ಚೌಟ್ ಆಡಿಸ್ಬೇಡಿ, ಹಾಕಿದ ತಕ್ಷಣ ಚೌಟ್ ಆಡಿಸ್ಲೇಬಾರ್ದು. ಹತ್ತು ನಿಮಿಷ ಬಿಟ್ಟು ಈ ಥರ ಆಡಿಸ್ಬೋದು. ಇದಕ್ಕೆ ನೋಡಿ ಉಪ್ಪು ಖಾರ ಚೆಕ್ ಮಾಡಿ ಈಗಲೇ ಹಾಕ್ಕೋಬೋದು, ಅಡ್ಜಸ್ಟ್ ಮಾಡ್ಕೋಬೋದು. ಈಗ ನೋಡಿ ಬೇಯ್ತಾ ಬಂದಿದೆ, ಬೆಂದಿದೆ ಮುಕ್ಕಾಲು ಪರ್ಸೆಂಟಷ್ಟು. ಎಣ್ಣೆ ಎಲ್ಲ ಮೇಲೆ ತೆಲ್ಕೊಂಬಂದಿದೆ, ಕರೆಕ್ಟಾಗಿ ಬೆಂದಿದೆ ಅಂತ. ಈಗ ಈಗ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮುಟ್ಟು ನೋಡಿದಾಗ ಸ್ಮೂತಾಗಿರಬೇಕು.
ಬೆಂದಿದೆ ಅಂತ ಅರ್ಥ. ಈಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಸ್ವಲ್ಪ ಗಟ್ಟಿಯಾಗೇ ಮಾಡಿದ್ದೀನಿ, ಇನ್ನೂ ತೆಳುವಾಗೂ ಮಾಡ್ಕೋಬೋದು. ಮುದ್ದೆ ಚಪಾತಿ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ತುಂಬಾ ಟೇಸ್ಟಿಯಾಗಿ ಈಸಿಯಾಗಿ ಮಾಡುವಂಥ ಕೈಮಾ ಉಂಡೆ ಸಾರು ಮಾಡೋ ವಿಧಾನನ ತೋರಿಸಿದ್ದೀನಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ.